ಇವತ್ತು ನಾನು ಕಡ್ಲಿ ಕೋರ್ ಪುಡಿ ಮಾಡ್ತಾಯಿದ್ದೇನೆ. ನಮ್ಮಲ್ಲಿ ಕಡ್ಲಿ ಕೋರ್ ಪುಡಿ ಅಂತ ಹೇಳ್ತಾರೆ. ಇವಾಗೆಲ್ಲ ಚಟ್ನಿ ಪುಡಿ ಅಂತ ಹೇಳ್ತಾರೆ. ಕಡಲೆ ಮತ್ತು ಕೊಬ್ಬರಿಯಿಂದ ಮಾಡ್ತಕ್ಕಂಥ ಕಡ್ಲಿ ಕೋರ್ ಪುಡಿ ಮಾಡ್ತಾಯಿದ್ದೇನೆ. ನಾವು ಪುರ್ ಚಟ್ನಿ ಅಂತ ಎಲ್ಲ ಕರಿತಾ ಇದ್ವಿ. ಅದನ್ನು ಹೇಗೆ ಮಾಡೋದು, ಏನೇನು ಹಾಕೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಅದಕ್ಕೆ ಪುಟಾಣಿ ಅಥವಾ ಹುರ್ಗಡ್ಲೆ ಅಂತ ಹೇಳ್ತೀವಲ್ಲ, ಅದನ್ನು 125 ml ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ಮೇಲೆ ನಾನು ಮಿಕ್ಕ ಉಳಿದೆಲ್ಲ ದಿನಸುಗಳನ್ನ ಹಾಕ್ಕೊಳ್ತೇನೆ. ಈಗ ಒಂದು ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಂಡಿದ್ದೇನೆ. ನಂತರ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೊಳ್ಬೇಕಾಗತ್ತೆ. ಸಣ್ಣದು. ಈಗ ನಾವು ಇದನ್ನು ದುಂಡುಗೆ ಮಾಡಿದರೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಅಥವಾ ಒಂದು. ನಂತರ ಒಂದು ಪಿಂಚಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಪಿಂಚ್ ಮಾತ್ರನೇ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಕರಿಬೇವು ಜೊತೆ ಮಿಕ್ಸ್ ಆಗಿದೆ. ಒಂದು ಪಿಂಚಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಿಟ್ಟರೆ ಏನಾಗುತ್ತೆ, ಕಡಲೆ ಮತ್ತು ಕೊಬ್ಬರಿ ಸಣ್ಣಗೆ ನುರಿಯೋದಿಲ್ಲ. ಆದ್ದರಿಂದ ಈ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನಾನು ನಂತರ ಹಾಕ್ಕೊಳ್ತೇನೆ. ಆನಂತರ ಒಂದು 2 ಟೀ ಸ್ಪೂನಷ್ಟು ನಾನು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಬೆಳ್ಳುಳ್ಳಿ ಸಹಿತನೂ ನಂತರ ಹಾಕ್ಕೊಳ್ತೇನೆ. ಈಗ ಇವೆಲ್ಲವನ್ನು ಮಿಕ್ಸಿ ಮಾಡಿಬಿಟ್ಟು ಆ ನಂತರ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಕಡಲೆ ಮಿಕ್ಸಿ ಮಾಡ್ಕೊಂಡಾಗಿದೆ. ಈಗ ಕಡಲೆ ಮತ್ತು ಕೊಬ್ಬರಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಈಗ ಈ ಕಡಲೆ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ.
ಮತ್ತೆ ಅದು that is a great size ಅಲ್ಲಮ್ಮ.
ನಂತರ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಂಗಾಗಿ ಹ್ಞೂ, ಬಾ ನಾಳೆ ಸಾಯಂಕಾಲ.
ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೀನಿ. ಈಗ ಕಡಲೆ ಕೋರ್ ಪುಡಿ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಕಡಲೆ ಕೋರ್ ಪುಡಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.